HDK ವಿರುದ್ಧ GT ದೇವೇಗೌಡರು ಅಸಮಾಧಾನಗೊಂಡಿದ್ದಾರಂತೆ. ಯಾವ ಕಾರಣಕ್ಕೆ ಅಸಮಾಧಾನ ಅಂದ್ರೆ, ಈಗ ಕುಮಾರಸ್ವಾಮಿ ಅವರಿಂದ ತೆರವಾಗಿದೆ ಸ್ಥಾನ. ಯಾವ ಸ್ಥಾನ? JDLP ನಾಯಕನ ಸ್ಥಾನ. ಆ ಸ್ಥಾನವನ್ನ ಚಿಕ್ಕನಾಯಕನಹಳ್ಳಿಯ ಶಾಸಕರಾಗಿರುವಂತ ಸುರೇಶ್ ಬಾಬು ಅವರಿಗೆ ಕೊಡ್ಲಿಕ್ಕೆ ಈಗ ಆಲ್ರೆಡಿ JDS ಮುಂದಾಗಿರುವಂತದ್ದು. ಈ ಕಾರಣಕ್ಕೋಸ್ಕರ ಅಸಮಾಧಾನಗೊಂಡಿದ್ದಾರಂತೆ GT ದೇವೇಗೌಡರು. ಸದ್ಯಕ್ಕೆ ಅವರು ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗಿದ್ದಾರಂತೆ. ನಿನ್ನೆವರೆಗೂ GTD ಹೆಸರೇ ಕೇಳಿ ಬಂದಿತ್ತು. ನಿಖಿಲ್ ಸೇರಿದಂತೆ ಹಲವರು ನಿನ್ನೆ ವಿಶ್ ಕೂಡ ಮಾಡಿದ್ರು. ಇಂದು ಏಕಾಏಕಿ ಸುರೇಶ್ ಬಾಬು ಅವರ ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. GTD ಆಸೆಗೆ ತಣ್ಣೀರೆರಚಿದ್ರ ಸಾರಾ ಮಹೇಶ್ ಅನ್ನುವಂಥ ಪ್ರಶ್ನೆ ಇರುವಂತದ್ದು. GTDಗೆ ನೀಡುವಂಥದ್ದು ಸೂಕ್ತವಲ್ಲ ಅಂತ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುರೇಶ್ ಬಾಬುಗೆ ಕೊಡುವಂತೆ ಮನವಿಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಆಪ್ತನ ಒತ್ತಡಕ್ಕೆ ಮಣಿದು ಸುರೇಶ್ ಬಾಬುಗೆ ಮಣೆಯನ್ನ ಹಾಕಿದ್ರ HD Kumaraswamy ಅವರು ಅನ್ನುವಂಥ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇರುವಂತದ್ದು. ಅದರ ಜೊತೆಗೆ ಇಲ್ಲಿ ಕ್ಯಾಸ್ಟ್ದು ಕೂಡ ಜಾತಿಗೆ ಯಾವ ರೀತಿಯ ಮಣೆಯನ್ನ ಹಾಕಬೇಕು ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನ ಅಂದ್ರೆ ಒಕ್ಕಲಿಗ ಸಮುದಾಯಕ್ಕೆ ಅದನ್ನು ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನ ಹೇಳ್ಕೊಬೋದು. ಈಗ ಸುರೇಶ್ ಬಾಬು ಅವರಿಗೆ JDLP ನಾಯಕರನ್ನಾಗಿ ಮಾಡಿದಂತ ಸಂದರ್ಭದಲ್ಲಿ ಕುರುಬ ಸಮುದಾಯಕ್ಕೆ ನಾವು ಆದ್ಯತೆ ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ಬೋದು ಅನ್ನುವಂಥ ಲೆಕ್ಕಾಚಾರ ಇದೆಯಾ ಏನೋ ಗೊತ್ತಿಲ್ಲ ಕುಮಾರಸ್ವಾಮಿ ಅವ್ರದ್ದು. Because ಸಿದ್ದರಾಮಯ್ಯನವರು ಕುರುಬ ಸಮುದಾಯದವರು, ನಾವು ಕೂಡ ಅಂದ್ರೆ JDS ಅವರು ಕೂಡ ಕುರುಬ ಸಮುದಾಯಕ್ಕೆ ಆದ್ಯತೆ ಕೊಟ್ಟಿದ್ದೀವಿ ಅನ್ನುವಂಥ ಲೆಕ್ಕಾಚಾರ ಇದೆಯಾ ಏನೋ ಗೊತ್ತಿಲ್ಲ. ಅದು ಕೂಡ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ನಿಮಗೆ ತೋರಿಸ್ತಾ ಇದ್ವಿ, ಇದ್ದಕ್ಕಿದ್ದಂತೆ ಶಾಸಕ ಸುರೇಶ್ ಬಾಬು ಅವರ ಹೆಸರು ಮುನ್ನೆಲೆಗೆ ಬಂದಿರುವಂಥದ್ದು. ಆಲ್ಮೋಸ್ಟ್ GTD ಅವರೇ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. HDK ನಿರ್ಧಾರಕ್ಕೆ GTD ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನೂ ಅಧಿಕೃತವಾಗಿ ಆಗದಿರುವಂತ ಕಾರಣಕ್ಕೋಸ್ಕರ ಯಾವ ಕ್ಷಣದಲ್ಲೂ ಬೇಕಾದರೂ ಚೇಂಜ್ ಆಗ್ಬೋದು. GTD ಅವರು ಈಗ ಅಸಮಾಧಾನಗೊಂಡಿರುವಂತ ಹಿನ್ನೆಲೆಯಲ್ಲಿ ಅವರನ್ನ ಮಿಸ್ ಮಾಡ್ಕೊಳ್ಳಿಕ್ಕಂತೂ ಮುಂದಾಗೋದಿಲ್ಲ ಕುಮಾರಸ್ವಾಮಿ ಅವರು. ಸೊ ಹೀಗಾಗಿ ಯಾವ ರೀತಿಯಾಗಿ ಸಮಾಧಾನ ಪಡಿಸ್ತಾರೆ? Because JDS ರಾಜ್ಯಾಧ್ಯಕ್ಷ ಸ್ಥಾನ ಕೂಡ ತೆರವಾಗುವಂತ ಸಾಧ್ಯತೆ ಇದೆ. ಆ ಸ್ಥಾನವನ್ನ ಬೇಕಿದ್ರೆ GTD ಕೊಡ್ತೀನಿ ಅಂತ ಏನಾದರೂ ಸಮಾಧಾನ ಪಡಿಸ್ತಾರಾ, ಅಥವಾ ಇಲ್ಲ ಸುರೇಶ್ ಬಾಬು ಅವ್ರು ಕೊಡೋಣ, ಕ್ಯಾಸ್ಟ್ ಕಾಂಬಿನೇಷನ್ ವರ್ಕ್ ಆಗಬೇಕು ಅನ್ನೋ ಕಾರಣಕ್ಕೆ ಅಂತ ಹೇಳ್ತಾರ, ನೋಡ್ಬೇಕು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.